ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಕೇವಲ ಎರಡೇ ಪದಾರ್ಥಗಳನ್ನು ಉಪಯೋಗಿಸಿ ಒಂದು ರುಚಿಯಾದ ಬೆಳಗಿನ ತಿಂಡಿ ಮಾಡೋದು ಹೇಗೆ ಅಂತ ತೋರಿಸ್ತೇನೆ. ಇಲ್ಲಿ 2 ಕಪ್ ಆಗುವಷ್ಟು ಬೆಳ್ತಿಗೆ ಅಕ್ಕಿಯನ್ನು ನೆನೆಸ್ಲಿಕ್ಕೆ ಹಾಕಿದ್ದೇನೆ. ನೀವು ಕುಚ್ಚಿಗೆ ಅಕ್ಕಿ ಬೇಕಿದ್ರೂ ತಗೊಳ್ಬೋದು. ಕುಚ್ಚಿಗೆ ಅಕ್ಕಿಯಿಂದಲೂ ಈ ತಿಂಡಿಯನ್ನು ಮಾಡ್ಬೋದು. ಅಕ್ಕಿಯನ್ನು ಚೆನ್ನಾಗಿ ತೊಳೆದು 4 ಗಂಟೆ ನೆನೆಸಿಟ್ಟಿದ್ದೇನೆ. ಈಗ ಇದನ್ನು ರುಬ್ಬುವ. ಈಗ ಇಲ್ಲಿ 3 ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ತಗೊಂಡಿದ್ದೇನೆ. ಈಗ ಒಂದು ಮಿಕ್ಸಿ ಜಾರಲ್ಲಿ ಅಕ್ಕಿಯನ್ನು ಹಾಕ್ಕೊಳ್ಬೇಕು. ಹಾಗೆ 1 ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ಕೂಡ ಹಾಕ್ಕೊಳ್ಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಬಿಕೊಳ್ಬೇಕು. ಸ್ವಲ್ಪ ತರಿ ತರಿಯಾಗಿರಬೇಕು ನೋಡಿ, ರವಾದ ಟೈಪ್ ಇರಬೇಕು. ಸ್ವಲ್ಪ ಗಟ್ಟಿಯಾಗಿ ರುಬ್ಬಿಕೊಳ್ಬೇಕು, ಜಾಸ್ತಿ ತೆಳ್ಳಗೆ ಮಾಡಲಿಕ್ಕಿಲ್ಲ. ಈಗ ಇಲ್ಲಿ ಬಾಳೆ ಎಲೆಯನ್ನು ತಗೊಂಡಿದ್ದೇನೆ. ಅದನ್ನು ಸ್ವಲ್ಪ ಬೆಂಕಿಯಲ್ಲಿ ಬಾಡಿಸಿಕೊಂಡಿದ್ದೇನೆ. ಬಾಡಿಸಿದರೆ ಈ ಥರ ಮಡಚಲಿಕ್ಕೆ ಸುಲಭ ಆಗ್ತದೆ. ಈಗ ಹಿಟ್ಟು ನೋಡಿ ಈ ಥರ ಗಟ್ಟಿ ಇರಬೇಕು.
ಈಗ ಸ್ವಲ್ಪ ಹಿಟ್ಟನ್ನು ಬಾಳೆ ಎಲೆ ಮೇಲೆ ಇಟ್ಟು ಕೈಯಲ್ಲಿ ಸ್ವಲ್ಪ ಹರಡಿಕೊಳ್ಳಿ.
ಈಗ ಈ ಥರ ರೊಟ್ಟಿಯ ಶೇಪ್ ಕೊಟ್ಟಿದ್ದೇನೆ. ಜಾಸ್ತಿ ತೆಳ್ಳಗೆ ಮಾಡಲಿಲ್ಲ, ಸ್ವಲ್ಪ ದಪ್ಪ ಉಂಟು. ಈಗ ಇದಕ್ಕೆ ತೆಂಗಿನ ತುರಿ ಹಾಕಿ ಸ್ವಲ್ಪ ಪ್ರೆಸ್ ಮಾಡಬೇಕು. ತೆಂಗಿನ ತುರಿ ಹಿಟ್ಟಿಗೆ ಚೆನ್ನಾಗಿ ಅಂಟಿಕೊಳ್ಬೇಕು. ಈಗ ಈ ಬಾಳೆ ಎಲೆಯನ್ನು ಮಡಚಬೇಕು. ಹೀಗೆ ಮಾಡಿ ಎಲ್ಲ ಕಡುಬು ಮಾಡಿಕೊಂಡ್ರೆ ಆಯಿತು. ಹಾಗೆ ಇದನ್ನು ಬೇಯಲಿಕ್ಕೆ ಇಡಬೇಕು. ಇನ್ನೊಂದು ಮಾಡಿ ತೋರಿಸ್ತೇನೆ. ತುಂಬಾನೇ ರುಚಿಯಾಗಿ ಆಗ್ತದೆ. ನಿಮಗೆ ಸಿಹಿ ಬೇಕಿದ್ರೆ ತೆಂಗಿನ ತುರಿಗೆ ಸ್ವಲ್ಪ ಬೆಲ್ಲವನ್ನು ಹಾಕಿ ಕೂಡ ಈ ಕಡುಬು ಮಾಡ್ಕೊಳ್ಬೋದು. ಸಿಹಿ ಕಡುಬು ಕೂಡ ತುಂಬಾನೇ ರುಚಿಯಾಗಿ ಆಗ್ತದೆ. ಇನ್ನೊಂದು ಕಡುಬು ಕೂಡ ಮಾಡಿದ್ದೇನೆ. ಹೀಗೆ ಎಲ್ಲ ಕಡುಬುಗಳನ್ನು ಮಾಡಿ ಇಡ್ಲಿ ಪಾತ್ರೆಯೊಳಗಿಟ್ಟು ಒಂದು 15ರಿಂದ 20 ನಿಮಿಷ ಬೇಯಿಸಿಕೊಂಡ್ರೆ ಆಯಿತು. ಈಗ ನಾನು ಎಲ್ಲ ಕಡುಬನ್ನು ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಬೇಯಿಸಿಕೊಳ್ತೇನೆ. ನೋಡಿ, ಈಗ 20 ನಿಮಿಷ ಆದಮೇಲೆ ಕಡುಬು ಚೆನ್ನಾಗಿ ಬೆಂದಿದೆ. ಎಷ್ಟು ಚೆನ್ನಾಗಿ ಆಗಿದೆ ನೋಡಿ, ತುಂಬಾನೇ ರುಚಿಯಾಗಿ ಆಗ್ತದೆ. ತೆಂಗಿನಕಾಯಿ ಎಲ್ಲ ಹಾಕಿದ ಕಾರಣ ಟೇಸ್ಟ್ ತುಂಬಾನೇ ಚೆನ್ನಾಗಿರ್ತದೆ. ಇದಕ್ಕೆ ತೆಂಗಿನ ಎಣ್ಣೆ ಹಾಕಿ ಸ್ವಲ್ಪ ಉಪ್ಪಿನಕಾಯಿ ಹಚ್ಚಿ ಕೂಡ ತಿನ್ಬೋದು. ಇಲ್ಲದಿದ್ದರೆ ಚಟ್ನಿಯ ಜೊತೆ, ಸಾಂಬಾರು ಜೊತೆ ಎಲ್ಲ ತುಂಬಾನೇ ಚೆನ್ನಾಗಿ ಆಗ್ತದೆ. ನೀವು ಒಂದ್ಸಾರಿ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಚಾನೆಲನ್ನು ಮೊದಲ ಬಾರಿಗೆ ನೋಡುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡುವ ಎಲ್ಲರಿಗೂ ಧನ್ಯವಾದಗಳು.